Hi.
Hi.
ಸಾರಿ, 10 ನಿಮಿಷ ಲೇಟ್ ಆಯ್ತು. ಅದು ರಸ್ತೆಯಲ್ಲಿ ಬೈಕ್ ಬೇರೆ ಕೈ ಕೊಡ್ತು, ಟ್ರಾಫಿಕ್ ಜಾಮ್ ಬೇರೆ ನೋಡಿ.
ಪರವಾಗಿಲ್ಲ ಬಿಡಿ, ನನ್ನ ಮಾತಿಗೆ ಬೆಲೆ ಕೊಟ್ಟು ಬಂದ್ರಲ್ಲ, ತುಂಬಾ thanks.
ಛೇ ಛೇ, ಇದಕ್ಕೆಲ್ಲ thanks ಯಾಕೆ?
ಹೌದು, ನಾನು ಅಂದ್ರೆ ನಿಮ್ಗೆ ಅಷ್ಟೊಂದಿಷ್ಟನಾ?
ನನ್ನ ಪ್ರಾಣ. ನಾನು ನಿಮ್ಮನ್ನು ನೋಡಿದ ಮೊದಲನೇ ದಿನನೇ ಹುಚ್ಚಾಗೋಗಿದ್ದೆ. ಆ ದಿನ ನಾನಾಗಿರ್ಲಿಲ್ಲ. ಆ ದಿನನೇ ಡಿಸೈಡ್ ಮಾಡಿದೆ ನೀವೇ ನನ್ನ ಸರಿಯಾದ ಜೋಡಿ ಅಂತ. ನಾನು ನಿಮ್ಗೆ ಇಷ್ಟ ಆಗಿದ್ದೀನಾ?
I love you ಅಂತ ಹೇಳೋದಕ್ ಮುಂಚೆ ಕೇಳ್ಬೇಕಾದ ಪ್ರಶ್ನೆನ ಈಗ್ಲಾದ್ರೂ ಕೇಳಿದ್ರಲ್ಲ, ತುಂಬಾ thanks. ಒಂದ್ ವೇಳೆ ನನಗ್ ನೀವಿಷ್ಟ ಆಗಿಲ್ಲ ಅಂತ ಹೇಳಿದ್ರೆ?
ಯಾಕೆ ಪ್ರಾರ್ಥನಾ, ನಾನು ನಿಮ್ಗೆ ಇಷ್ಟ ಆಗ್ಲಿಲ್ವಾ? ನಿಮ್ಮನ್ನ ಪ್ರೀತಿಸೋ ಅರ್ಹತೆ ನನಗಿಲ್ವಾ? ನೋ, ಪ್ಲೀಸ್ ತಮಾಷೆ ಮಾಡ್ಬಿಡಿ, ಪ್ಲೀಸ್ ತಮಾಷೆ ಮಾಡ್ಬಿಡಿ. ನಾನು ನಿಮ್ಮನ್ನ ಮನಸಾರೆ ಪ್ರೀತಿಸ್ತಿದ್ದೀನಿ ಪ್ರಾರ್ಥನಾ, ಪ್ಲೀಸ್.
ಈ ಪ್ರಶ್ನೆನ ನನ್ನನ್ ಕೇಳೋ ಬದಲು ನಿಮ್ಮನ್ ನೀವೇ ಪ್ರಶ್ನಿಸ್ಕೊಳ್ಬೋದಲ್ವಾ? ನೀವ್ ಹೇಗೆ ನಿಮ್ಮನ್ನ ಕೈ ಹಿಡಿಯೋಳು ಹೀಗಿರ್ಬೇಕು ಹಾಗಿರ್ಬೇಕು ಅಂತ ಕನಸ್ ಕಾಣ್ತೀರೋ, ಹಾಗೇನೆ ಒಂದ್ ಹೆಣ್ಣು ಕೂಡ ತನ್ನ ಬಾಳ್ ಸಂಗಾತಿ ಆಗೋನ್ನ ಅದೇ ತರ ಕಲ್ಪನೆ ಮಾಡ್ಕೊಂಡಿರ್ತಾಳೆ ಅಲ್ವಾ ಮಿಸ್ಟರ್ ಲಕ್ಷ್ಮಿ? ನಿಮ್ಮನ್ ನೋಡಿದಾಗ ನನ್ಗೆ ಆ ರೀತಿ ಅನ್ನಿಸ್ಲೇ ಇಲ್ಲ. ಪ್ರೀತಿಸೋರ್ಗೆ ತಮ್ಮ ಪ್ರೀತಿನ ಕಾಪಾಡ್ಕೊಳ್ಳೋ ಶಕ್ತಿನೂ ಇರ್ಬೇಕಾಗತ್ತೆ. ಆದ್ರೆ ನಿಮ್ಮಲ್ಲಿ ಆ ಶಕ್ತಿ ಆಗ್ಲಿ ಆ ಜವಾಬ್ದಾರಿ ಆಗ್ಲಿ ನನಗ್ ಕಾಣ್ತಾ ಇಲ್ಲ. ನಿಮ್ಮನ್ನ ನೋಡಿದಾಗ ಒಬ್ಬ ರೋಡ್ ರೋಮಿಯೋ ಥರ ಕಂಡ್ರಿ. ನಿಜ ಹೇಳಿ, ನೀವ್ ಹಾಕೊಂಡಿರೋ ಈ ಬಟ್ಟೆ, ಸ್ಟೈಲ್ ಆಗಿ ಓಡ್ಸೋ ಆ ಬೈಕ್, ನೀರ್ ನಂಗೆ ಖರ್ಚು ಮಾಡೋ ಆ ಹಣ ನೀವ್ ಸಂಪಾದಿಸಿದ್ದ ಅಲ್ವೇ ಅಲ್ಲ. ನನಗಿಷ್ಟವಾಗೋ ಗುಣಗಳು ನಿಮ್ಮಲ್ಲಿ ಒಂದು ಕಾಣ್ತಾ ಇಲ್ಲ. ನಿಮ್ಮನ್ನ ಪ್ರೀತಿಸ್ಬೇಕು ಅನ್ನೋ ಭಾವನೆನೇ ಬರ್ತಾ ಇಲ್ಲ. ಒಂದ್ ಹೆಣ್ಣನ್ನ ಪ್ರೀತಿ ಮಾಡೋದಕ್ಕೆ ನನಗೆ ಅರ್ಹತೆ ಇದೆ ಅಂತ ನಿಮಗೆ ಯಾವತ್ತು ಅನ್ಸುತ್ತೋ ಆಗ್ ಬಂದ್ ಹೇಳಿ. ಇಷ್ಟೊತ್ತು ನನ್ ಮಾತು ಕೇಳೋ ತಾಳ್ಮೆ ತೋರಿದ್ದಕ್ಕೆ ತುಂಬಾ thanks. ನಿಮ್ಮ ಈ ಸಹನೆ ಗುಣ ನನಗೆ ತುಂಬಾ ಇಷ್ಟ ಆಯ್ತು.